ನಮಸ್ತೆ, ಹರೇ ಕೃಷ್ಣ. ಬೆಳಗಿನ ಪೂಜೆ. ಪೂಜೆ ಮುಗಿಸ್ಕೊಂಡು ನಾವೆಲ್ಲ ಮನೆ ದೇವರಿಗೆ ಹೊರಟ್ವಿ ಬೆಳಗಿನ ಜಾವ. ಯಾವ ಮನೆ ದೇವರು, ಎಲ್ಲಿಗೆ ಹೋಗ್ತಿದ್ದೀವಿ, ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ.
ಬಾಯ್ ಬಾಯ್.
ಎಲ್ಲ ಹೊರಟ್ವಿ, ಕಾಯ್ತಾ ಇದ್ದೀವಿ ನಮ್ಮ ಮನೆಯವ್ರು ಬರೋದು ಗಾಡಿ ತಗೊಂಡು.
ಅಲ್ಲಿ ಹಿಂದ್ಗಡೆ.
ಬಂದರು ನಮ್ಮ ಮನೆಯವರು. ಈಗೆಲ್ಲ ಕಾರ್ ಹತ್ಕೋತೀವಿ.
ಹತ್ರಿ ಹಿಂದೆ. ಹತ್ತತ್ತು, ನಾನು ಮುಂದೆ ಹೋಗ್ತೀನಿ, ಹತ್ತು.
ಅಮ್ಮ, ಕಿವಿರಿಂಗ್ ಐತವಲ್ಲಿ, ಕಿವಿರಿಂಗ್.
ಹ್ಞೂ, ಹತ್ತಪ್ಪ ಹತ್ತು.
ಆಯಿತು, ಹೊರೋಣ, ಹೊರಟ್ವಿ ನಮ್ಮ ಮನೆ ದೇವರು ದರ್ಶನಕ್ಕೆ. ನನ್ನ ಮಗ ಮಲ್ಕೊಂಡಿಲ್ಲ, ಮಲ್ಕೊಂಡಿರೋ ಥರ ನಾಟಕ ಆಡ್ತಿದ್ದಾನೆ.
ಗುಂಡು ನಿದ್ದೆನಾ?
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಜಾರ್ದ ಅವನು. ಬಂದ್ವಿ ನಮ್ಮ ಮನೆ ದೇವರಿಗೆ. ನಮ್ಮ ಮನೆ ದೇವರು ದಾವಣಗೆರೆ ಡಿಸ್ಟಿಕ್ಕಲ್ಲಿರೋ ಹರಿಹರ, ಅಲ್ಲಿರೋ ದೇವರು ಹರಿಹರ ಲಿಂಗೇಶ್ವರ. ಬಂದ್ವಿ ನೋಡಿ, ಬೆಳಗಿನ ಜಾವನೇ ಬಂದಿದ್ದೀವಿ. ಇಲ್ಲಿ ಇನ್ನೂ ಏನೂ ಓಪನ್ ಆಗಿಲ್ಲ,
ಈಗ ಬಂದಿದ್ದೀವಿ.
ಅದಕ್ಕೆ ಮಕ್ಕಳನ್ನ ಮಾತಾಡಿಸ್ತಾ ಇದ್ದೀನಿ.
ಹರಿಹರ.
ನಮ್ಮ ಮನೆ ದೇವರು ಹರಿಹರಕ್ಕೆ ಬಂದಿದ್ದೀವಿ.
ನಮ್ಮ ಮನೆ ದೇವರು ಹರಿಹರಕ್ಕೆ ಬಂದಿದ್ದೀವಿ.
ನಿದ್ದೆ ಬರ್ತೈತಾ?
ಇಲ್ಲ.
ಎಷ್ಟು ಗಂಟೆಗೆ ಎದ್ದಿದ್ರಿ ನೀವು?
ಎರಡು.
ಎರಡು ಗಂಟೆ. ನೀವು ನಾನು ಎದ್ದಿದ್ದು ಎರಡು ಗಂಟೆಗೆ, ನೀವು ಎದ್ದಿದ್ದು ಮೂರು ಗಂಟೆಗೆ,
ಮಾತಾಡಿಸ್ಕೊಂಡಾಯಿತು.
ಗೊತ್ತಾಯ್ತಾ?
ಇಲ್ಲಿ ರಾಯರು ಮಠ ಇತ್ತು, ಅಲ್ಲಿ ಬಂದಿದ್ದೀವಿ. ಅಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ ಹೊಳೆಯಲ್ಲಿ ಸ್ನಾನ ಮಾಡೋದಿತ್ತು ನಮ್ಮ ಮನೆಯವ್ರದ್ದು. ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗಬೇಕಿತ್ತು. ಹೊಳೆ ಹತ್ರ ಅಲ್ಲೇ ಪಂಚಮುಖಿ ಆಂಜನೇಯ ಸ್ವಾಮಿ ಇದೆ ನೋಡಿ, ರಾಮ ಆಂಜನೇಯ ತಪ್ಕೊಂಡಿದ್ದು ನೋಡಿ. ಮಠದ ಹಿಂದೆ ಎಷ್ಟು ಚೆನ್ನಾಗಿದೆ ಜಾಗ, ಅದೆಲ್ಲ ಕಲ್ಲಿಂದು ಕಂಬ ಎಲ್ಲ ಇದೆಯಲ್ಲ, ಅದೆಲ್ಲ ಕಲ್ಲಿಂದದು. ಶಿವ. ಇಷ್ಟು ವರ್ಷ ನಾವು ಹರಿಹರ
ವರ್ಷ ಹರಿಹರಕ್ಕೆ ಬಂದ್ರೂ ಇಲ್ಲಿ ನೋಡೇ ಇರಲಿಲ್ಲ ಈ ಪ್ಲೇಸ್ ಎಲ್ಲ ನಾವು. ಎಷ್ಟು ಚೆನ್ನಾಗಿದೆ ಅಂದರೆ ಹೊಳೆ ಹತ್ರ ಎಲ್ಲ ಪೂಜೆ ಮಾಡೋಕ್ಕೆ, ಸ್ನಾನ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಅದೆಲ್ಲ ನಾನು ಮರದ್ದು ಅಂದ್ಕೊಂಡಿದ್ದೆ, ಒಂದೊಂದು ಕಡೆ ಮರದ್ದು ಮಾಡಿರ್ತಾರಲ್ಲ, ನಾನು ಆಮೇಲೆ ಹತ್ರ ಹೋದ್ಮೇಲೆ ಗೊತ್ತಾಯ್ತು ಅದೆಲ್ಲ ಕಲ್ಲಿಂದು ಅಂತ. ಕಂಬಗಳೆಲ್ಲ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಹೋಗಿ ನೋಡ್ಬೋದು. ಹರಿಹರದಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ಹೊಳೆ ಮುಂದೆ ಇದೇ ನೋಡಿ ಹೊಳೆ. ಜಿಟ್ಟಿ ಜಿಟ್ಟಿ ಮಳೆ ಬರ್ತಾ ಇತ್ತು. ಅಲ್ಲೇ ಇದೆ ರಾಘವೇಂದ್ರ ಸ್ವಾಮಿ, ಸ್ನಾನ ಮಾಡ್ತಿದ್ದಾರೆ ನೋಡಿ. ನೀರೆಷ್ಟು ಫೋರ್ಸ್ ಇದೆ, ಚೆನ್ನಾಗಿ ಹೋಗ್ತಿದೆ ನೀರು, ತುಂಬ ಇತ್ತು ನೀರು ಫೋರ್ಸು. ತುಂಬ ಜನ ವಾಕಿಂಗು, ಯೋಗ, ಧ್ಯಾನ ಎಲ್ಲ ಮಾಡ್ತಿದ್ರು.
ಅದ್ಯಾ ಚೆನ್ನಾಗಿದೆ ತಾನೆ ಇಲ್ಲಿ ಪ್ಲೇಸ್?
ನನ್ನ ಮಗಳ ಜೊತೆ ಮಾತುಕತೆ.
ಬಟ್ ಬಿಸಿಲಿರ್ಬೇಕಿತ್ತಲ್ಲ. ಜಾರು ವಿದ್ಯಾ
ಮತ್ತು ಹೊಳೆಲಿ ಸ್ನಾನ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಬಂದ್ವಿ ಸೀದಾ. ದೇವ್ರ ದರ್ಶನ ಏಳು ಗಂಟೆಗೆ ಬಾಗಿಲು ತೆಗಿಯೋದು, ನಾವು ಅದಕ್ಕಿಂತ ಮೊದಲೇ ಬಂದಿದ್ವಿ, ಅದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ನಿಧಾನ.
ದೇವಸ್ಥಾನದ ಸುತ್ತಮುತ್ತ ಎಲ್ಲ ಹೆಂಗಿದೆ ಅಂತ ವೀಡಿಯೋ ಮಾಡ್ಕೊಂಡೆ. ಇದು ಮುಜರಾಯಿಗೆ ಸೇರಿರೋದ್ರಿಂದ ಚೆನ್ನಾಗಿ ಪೂಜೆ ಚೆನ್ನಾಗಿ ಮಾಡ್ತಾರೆ. ಆದರೆ ಮುಜರಾಯಿಗೆ ಸೇರಿದೆ ಇದು, ಗೌರ್ಮೆಂಟಿಗೆ ಸೇರಿದೆ ದೇವಸ್ಥಾನ. ಆ ಕಡೆ ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ಆಂಟಿ ರಂಗೋಲಿ ಹಾಕ್ತಾ ಇದ್ದರು, ಹಾಕಕ್ಕೆ ಬಂದಿದ್ದರು. ಇವಾಗ ಹೋದ್ವಿ. ಕಂಬಗಳು ನೋಡಿ ಎಲ್ಲ ಕಲ್ಲಿಂದು. ನೋಡಿ ಇನ್ನೂ ಯಾರೂ ಬಂದಿಲ್ಲ, ಬಂದರು ಈಗ. ಬೀಗ ತೆಗೆದ್ರು. ವೀಡಿಯೋ ಫೋನ್ಗೆಲ್ಲ ಅಲೋ ಇರಲಿಲ್ಲ, ಹೊರಗಡೆನೇ ವೀಡಿಯೋ ಮಾಡ್ತಾಯಿದ್ದೆ. ದೀಪ ಉರಿತಾ ಇದೆ. ಬಾಗಿಲು ತೆಗೆದ್ರು. ಲೈಟ್ ಹಾಕಿದ ತಕ್ಷಣ ಹರಿಹರೇಶ್ವರ ಕಾಣಿಸ್ತಾರೆ ನೋಡಿ. ಎಷ್ಟು ಚೆಂದ ಇದೆ ಹರಿಹರೇಶ್ವರ ನೋಡೋಕ್ಕೆ. ಇದು ನಿನ್ನೆ ಪೂಜೆದು, ನಾವು ಪೂಜೆ ಮಾಡಿದ ದಿನದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಾಡಿಸಿದ್ದು ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿದ್ವಿ, ವೀಡಿಯೋ ಮಾಡೋಕ್ಕಾಗಲಿಲ್ಲ.
ದೇವ್ರು ಹೆಂಗೈತೆ ಮಗನೇ?
ಚೆನ್ನಾಗೈತಿ.
ಹ್ಞೂ
ಇಲ್ಲ, ಸೇಮ್ ಟು ಸೇಮು ವೆಂಕಟರಮಣ ಗೋವಿಂದ ಗೋವಿಂದ ಥರ ಇತ್ತಾನೆ ಅದು.
ಚೆನ್ನಾಗೈತೆ.
ವೆಂಕಟರಮಣ ಗೋವಿಂದ ಅಲ್ಲವಾ ಅದು?
ಸೇಮ್ ಗೋವಿಂದ ಥರ.
ವೆಂಕಟರಮಣನೂ ಐತೆ, ಶಿವನೂ ಐತೆ.
ಅಲ್ಲಿ ನಾವು ಗೋವಿಂದ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಞೂ
ವೆಂಕಟ ಮಾಲೆ ಹಾಕ್ದಾಗ ವೆಂಕಟರಮಯ್ಯ ಗೋವಿಂದ ಗೋವಿಂದ ಅಂತ.
ಎಲ್ಲೋಗಿತ್ತು? ಎಲ್ಲಿತ್ತು?
ಏನು ಕೇಳ್ಕೊಂಡ್ರಿ ದೇವರಿಗೆ?
ಹೂವ ವೆಂಕಟ್ ಅಲ್ಲಿ ದೇವಸ್ಥಾನ ತಕ್ಕ ನೋಡೋಕೆ ಬರ್ತಿ ಜನ ಇದ್ರು.
ಇಲ್ಲೇನು ಕೇಳ್ಕೊಂಡ್ರಿ?
ಹಾಂ, ಏ ನಾವು ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ.
ಹ್ಞೂ.
ಅಲ್ಲಿ ಅಯ್ಯಪ್ಪ ಅಯ್ಯಪ್ಪ ನಾವು ಮಾಲೆ ಹಾಕ್ದಾಗ ಅಯ್ಯಪ್ಪ ಇತ್ತು. ಈ ಅಯ್ಯಪ್ಪ ದೇವಸ್ಥಾನ ಇತ್ತಲ್ಲ, ಅಲ್ಲಿ ಅಯ್ಯಪ್ಪ ಇತ್ತ. ಅಲ್ಲಿ ಅಯ್ಯಪ್ಪ ಇದ್ದಾಗ ಮ್ಯಾಟ್ ಮ್ಯಾಟಲ್ಲೇ ದುಡ್ಡು ಇಟ್ಟಿದ್ರು, ದಾರ ದಾರಾಗೆ ಇಟ್ಟಿದ್ರು ದುಡ್ಡು.
ತುಳ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ, ತುಳ್ಕೊಂಡು ಹೋಗ್ತಾರೆ ನಿನಗೆ.
ಏನು ಕೇಳ್ಕೊಂಡೆಪ್ಪ ನೀನು?
ಹಾಂ.
ಪಪ್ಪನ ಗುಂಡ.
ನಾನು ಮಲಗ್ ತಗೋ.
ಈಗ?
ಈಗ ಏನು ಕಳ್ಕೊಂಡಿಲ್ಲ.
ಏಕೆ?
ಎಫೆಕ್ಟ್ ಔಟ್ ಆಫ್ ಬರಂಗೆ ಕೇಳ್ಕೊಂತೀಯ?
ಅದೊಂದಷ್ಟೇ.
ನಾನು F A two out of out ಬರಂಗೆ ಮಾಡಪ್ಪ ಅಂತ ಕೇಳ್ಕನ್ನ, ಆಮೇಲೆ ಡ್ರಾಯಿಂಗ್ ಎ ಪ್ಲಸ್ ಬರಂಗೆ ಮಾಡಪ್ಪ ಅಂತ ಕೇಳ್ಕೊಂಡೆ.
ನೋಡಿದ್ರಲ್ಲ ನಮ್ಮ ಮಕ್ಕಳು ಏನು ಮಾತಾಡಿದ್ರು ಅಂತ, ಹೆಂಗೆ ಮಾತಾಡ್ತಾರೆ ನೋಡಿ ಅವರು. ಅಲ್ಲೇ ಪಕ್ಕದಲ್ಲಿ ಓಂಕಾರ ಮಠ ಅಂತ ಇತ್ತು, ಅಲ್ಲೂ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ಅಲ್ಲಂತ.
ಅಲ್ಲಿ ನಾವು ಪೂಜೆ ಮಾಡಿಸಿದ ದಿನದ ವೀಡಿಯೋ ಯಾಕೆ ಮಾಡಲಿಲ್ಲ ಅಂದರೆ ಬೈಯೋಕ್ಕೆ ಶುರು ಮಾಡಿದ್ರು, ವೀಡಿಯೋ ಮಾಡೋಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ ಅಂತ. ತುಂಬ ಚೆನ್ನಾಗಿತ್ತು ಪೂಜೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಪಕ್ಕದಲ್ಲಿ ಓಂಕಾರ ಮಠ ಅಂತ ಇತ್ತು, ಅದ್ರದ್ದು ವೀಡಿಯೋ ಮಾಡಿಕೊಂಡೆ. ಕಲ್ಲಿನ ದೇವಸ್ಥಾನ ಇದು, ತುಂಬ ಹಳೆಯ ಕಾಲದ್ದು, ತುಂಬ ತುಂಬ ಪುರಾತನ ದೇವಸ್ಥಾನ ಅಂತೆ. ಹರಿಹರೇಶ್ವರ ನಮ್ಮ ಮನೆ ದೇವರು. ಇಲ್ಲೇ ಪಕ್ಕದಲ್ಲಿ ಲಕ್ಷ್ಮೀ ದೇವರಿದೆ, ಅವ್ರ ದರ್ಶನ ಮಾಡಿಸ್ತೀನಿ. ಪೂಜೆ ಮಾಡ್ತಾಯಿದ್ರು. ಇಲ್ಲಿ ವಿಡಿಯೋ ಮಾಡ್ಬೋದು, ಇಲ್ಲಿ ಇಲ್ಲೂ ಮಾಡೋಂಗಿಲ್ಲ ಅಂತಾರೆ. ಅಂದರೆ ಅಲ್ಲಿ C C T V camera ಇದೆ. ಇಲ್ಲಂಗೆ ಸ್ವಲ್ಪ ಮಾಡಿಕೊಂಡೆ ಅಷ್ಟೆ. ಅಲ್ಲೇ ಪಕ್ಕದಲ್ಲಿ ಗಣೇಶ ನಾಗಪ್ಪ ಇದ್ದರು, ಅವ್ರನ್ನೂ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೇ ಸ್ನಾನ ಮಾಡೋಕ್ಕೆ ಹೋಗಿದ್ವಲ್ಲ ಹೊಳೆದು, ಈಗ ರಾಯರ ದರ್ಶನ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ರಾಯರನ್ನ ದರ್ಶನ ಮಾಡೋಣ ಅಂತ ಬಂದ್ವಿ. ಇಲ್ಲಿ ರಾಯರನ್ನೇ ರಾಯರ ಎದುರುಗಡೆನೆ ಆಂಜನೇಯ ಸ್ವಾಮಿನೂ ಇದ್ದಾರೆ, ಎದುರ ಭದ್ರನೂ ಇದ್ದಾರೆ. ಇಬ್ಬರು ಪೂಜೆ ಮಾಡ್ತಾಯಿದ್ರು ಅಲ್ಲಿ. ಪೂಜೆ ಮುಗಿಸ್ಕೊಂಡು ಮತ್ತೆ ರಾಯರ ದರ್ಶನ ಮಾಡಿರಲಿಲ್ಲ ಬೆಳಗಿನ ಜಾವ ಅಂತ ಬಂದು ದರ್ಶನ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ ಊರ ಕಡೆ. ಊರ ಕಡೆ ಹೋಗ್ತಾ ಅಲ್ಲೇ ಮಲೆಬೆನ್ನೂರು ಅಂತ ಸಿಗುತ್ತೆ, ಅಲ್ಲೊಂದು ವೀರಭದ್ರ ಸ್ವಾಮಿ ದೇವಸ್ಥಾನನೂ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಅಲ್ಲೂ ಊಟ ಮಾಡ್ಕೊಂಡು ಹೊರಟ್ವಿ. ಇದೆ ಓಂ ನಮಃ ಶಿವಾಯ, ಇದೇ ವೀರಭದ್ರ ಸ್ವಾಮಿ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಪ್ಲೇಸು ನೋಡಿ. ನಿಮಗೂ ಯಾರಿಗಾದರೂ ಇಷ್ಟ ಆದರೆ ಬರ್ಬೋದು. ಮಲೆಬೆನ್ನೂರು.
ಭದ್ರಕಾಳಿ ಸಮೇತ ವೀರಭದ್ರ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬೆಳಗ್ಗೆ ಬಂದರೆ ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆನೂ ತಿಂಡಿ ಎಲ್ಲ ಇರುತ್ತಂತೆ. ನಾವು ಇಲ್ಲಿ ಹಿಂಗೆ ಹೋಗ್ತಾ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತೀವಿ. ಒಳಗಡೆ ವೀಡಿಯೋಗೆ ಅಲೋವೇ ಇರಲಿಲ್ಲ, ಹೊರಗಡೆ ಮಾಡಿದೆ, ಒಳಗಡೆ ಸ್ವಲ್ಪ ಮಾಡಿದೆ, ಅಷ್ಟೊತ್ತಿಗೆ ಅಲ್ಲಿ ಬೈದು ಬಿಟ್ಟರು. ನಾನು ಸುಮ್ಮನೆ ಆಫ್ ಮಾಡಿ ಇಟ್ಕೊಂಡೆ ಫೋನು. ಏಕೆಂದರೆ ನಾವಿನ್ನೂ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಅಲ್ಲ, ದೊಡ್ಡ ಯೂಟ್ಯೂಬರ್ಸ್ ಆಗಿದ್ದರೆ ತುಂಬ ಜನ ನಮಗೆ ಸಬ್ಸ್ಕ್ರೈಬರ್ಸ್ ಇದ್ದಿದ್ದರೆ ಏನೋ ಒಂದು ನಾವು ಹಿಂಗೆ ಅಂತ ಹೇಳ್ಬಿಟ್ಟು ಹೋಗ್ಬೋದು, ಕೇಳ್ಕೊಂಡು ಮಾಡ್ಬೋದು. ಹಂಗಾಗಿ ಒಳಗಡೆ ಎಲ್ಲ ಮಾಡೋಕ್ಕಾಗಲಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋಕ್ಕೆಲ್ಲ ಚೆನ್ನಾಗಿದೆ ಪ್ಲೇಸ್. ನೋಡಿ ಇಲ್ಲಿ ಪಕ್ಷಿ ಥರ ಮಾಡಿದ್ದಾರೆ, ಬೆಳೆಸಿದ್ದಾರೆ ನೋಡಿ. ಬಂದರು ನೋಡಿ ನನ್ನ ಮಕ್ಕಳು ಕುಣ್ಕೊಂಡು ಬಂದರು ನಮ್ಮ ಮನೆಯವರು. ಇದು ಕೆಳಗಡೆ ಇಷ್ಟು ಕಲ್ಲಿಂದು, ಮೇಲೆ
ಪ್ಲಾಂಟ್ಸ್ಗಳು ಚೆನ್ನಾಗಿತ್ತಾನೆ ಈ ಪ್ಲೇಸು,
ಇಟ್ಟಿಗೆಯಿಂದ ಕಟ್ಟಿದ್ದಾರೆ. ವೈಟ್ ವೈಟ್
ಹ್ಮ್
ಎಷ್ಟು ಕ್ಲೀನ್ ಆಗಿತ್ತೆ
ಕಾಣಿಸ್ತಿದೆಯಲ್ಲ ಅಲ್ಲ, ಇದು ಇಷ್ಟು ಅರ್ಧ ಪೋರ್ಷನ್ನು ಕಲ್ಲಿಂದು.
ಹ್ಮ್
ಅಲ್ಲಿ. ಯಪ್ಪ, ಹೆಂಗ್ ಬಿದ್ದಿತ್ತು ಹಂಗೆ.
ಅಂದರೆ ದೇವರು ಮಾತ್ರ ತುಂಬ ಚೆನ್ನಾಗಿದೆ ಒಳಗಡೆ, ಬಟ್ ವಿಡಿಯೋ ಮಾಡೋಕೆ ಅಲೋವಿಲ್ಲ. ಒಳಗಡೆ ಮದುವೆ, ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ಕೊಡ್ತಾರೆ ಅವಕಾಶ, ಬಟ್ ಅಮೌಂಟ್ ಕಟ್ಟಬೇಕು.
ಬಸವಣ್ಣ ಇದು ಅಲ್ಲೇನಮ್ಮ? ಬಸವಣ್ಣ ಅಲ್ಲ, ಬಸವಣ್ಣ ಅಲ್ಲ ಇದು
ಹ್ಮ್ ಹ್ಮ್ ಒಳಗೆ ವೀರಭದ್ರ ದೇವರೈತಲ್ಲ, ಅದಕ್ಕೆ ಬಸವಣ್ಣವ್ರು ಇರ್ತಾರೆ.
ಮುಗೀತು, ಬಾಯ್ ಬಾಯ್. ನನ್ನ ಮಕ್ಕಳು ವಿಡಿಯೋ ಮುಗಿಸ್ತಾರೆ.
ಕರ್ನಾಟಕದ. ಓಹೋ, ಏ ಒಳ್ಳೆ ಒಳ್ಳೆ ಅಮ್ಮ, ಅಲ್ಲಿ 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 ಅಮ್ಮ, ಅಲ್ಲಿ ಒಳ್ಳೆ ಕಾಣಲ್ಲ ಬಿಡು.
ಹಾ, ಮುಗೀತಾ ದೇವರೆಲ್ಲ ನೋಡಿದ್ದು?
ಹಾ
ದೇವರಿಂದೆಲ್ಲ ಮುಗೀತಾ?
ಹ್ಮ್
ದೇವಸ್ಥಾನದಾಗ ಊಟ ಮಾಡಿದ್ದು?
ಹಾ ಸಖತ್ತಾಗಿತ್ತು. ನನಗೆ ಅನ್ನ ಸಾರು.
ಬಿದ್ದಿದ್ದೇಳು.
ಹಾ, ನಾವು ಅಲ್ಲಿ ಅಲ್ಲಿ
ಒಂದ್ ಒಳಗ್ ಹೋಗಿದ್ವಿ,
ಅಲ್ಲಿ ಬಿದ್ದಿದ್ವಿ.
ಹಾ, ಪಪ್ಪನು ಬಿತ್ತು. ಗುಂಡು ಎತ್ಕೊಳಕ್ ಹೋಗಿ ನಾನು ಬಿದ್ದೆ. ಆ, ಪಪ್ಪ ಗುಂಡು ಎತ್ಕೊಳಕ್ ಹೋಗಿ ಪಪ್ಪನು ಬಿತ್ತು. ಸ್ವಲ್ಪ ಫೋನ್ ಹೊಡೆದೋಗಿತ್ತು ಪಪ್ಪಂದು. ನನ್ ನಾನು ಮೆಟ್ಲು ಇಳಿಯಕರೆ ಉಳ್ಕೊಂಡ್ ಬಿದ್ದೆ. ಉಳ್ಕೊಂಡ್ ಬಿದ್ದೆ. ಆಮೇಲೆ ಆ, ಶಕ್ತಿ ಹೆಂಗಿತ್ತು ಗೊತ್ತಾ?
ನಂದೊಳೆ ಬಿದ್ದಿದ್ದು ಫುಲ್ಲು.
ಆ, ಆ, ತಡಿ, ಶಕ್ತಿ ಹೆಂಗಿತ್ತು ಗೊತ್ತಾ? ಚಿತ್ರಾನ್ನ, ಮಜ್ಜಿಗೆ, ಅನ್ನ, ಸಾರು. ನನಗೆ ಅನ್ನ, ಸಾರು, ಮಜ್ಜಿಗೆ ಗಟ್ಟಿ ಹಾಕ್ಸ್ಕೊಂಡ್ಬಿಟ್ಟು
ಎಲ್ಲಿ?
ಅಲ್ಲಿ ದೇವಸ್ಥಾನ ಶಕ್ತಿ ಮಾಡೋದು.
ದೇವಸ್ಥಾನದಲ್ಲಿ.
ಹ್ಮ್.
ಸರಿ, ಬಾಯ್ ಬಾಯ್ ಹೇಳ್ರಿ, ಮನೆಗೆ ಹೋಗ್ತಿದೀವಿ.
ನಂದೊಳೆ.
ಬಾಯ್ ಬಾಯ್. ಗುಂಡ ಬಿದ್ದಿದ್ದೆ, ಸರಿಯಾಗಿ ಬಿದ್ದೆ ಗುಂಡ ಮಯ್ಯ ಅಂತಿದ್ದ.
ಬಾಯ್ ಬಾಯ್ ಹೇಳಿ.
ಬಾಯ್ ಬಾಯ್.
ಬಾಯ್ ಬಾಯ್
ಹ್ಞೂ, ಏನು ಹೇಳ್ಬೇಕು ಆಮೇಲೆ?
ಬಾಯ್. ಹರೇ ಕೃಷ್ಣ, ಹರೇ ಕೃಷ್ಣ.
ಜೈ ಶ್ರೀರಾಮ್,
ಹ್ಞೂ, ಏನು ಮಾಡ್ಬೇಕು ಅವರೆಲ್ಲ ವಿಡಿಯೋ ನೋಡಿದ್ಮೇಲೆ?
ಜೈ ಶ್ರೀರಾಮ್ ಅನ್ಬೇಕು.
ಸಬ್ಸ್ಕ್ರೈಬ್ ಮಾಡಬೇಕು, ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್
ಲೈಕ್ ಮಾಡಬೇಕು.
ಲೈಕ್ ಮಾಡಬೇಕು.
ಸ್ಕ್ರೀನ್ ಮೇಲೆ ಹಂಗೆ ಡಬಲ್.
ಬಾಯ್ ಬಾಯ್, ಮನೆಗೆ ಹೋಗಿ ರೆಸ್ಟ್ ಈಗ.